ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿಗಳಿಗೆ Study with Varada YouTube ಚಾನಲ್ಗೆ ಆದರದ ಸ್ವಾಗತಗಳು. ಇಂದಿನ ವಿಶೇಷ ಏನಂದರೆ, ಆಗಸ್ಟ್ ತಿಂಗಳಲ್ಲಿ ಬರ್ತಕ್ಕಂಥ ರಾಷ್ಟ್ರೀಯ ಹಬ್ಬ ಸ್ವಾತಂತ್ರ್ಯ ದಿನಾಚರಣೆಯ ಕುರಿತು ಇವತ್ತು ಭಾಷಣದ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ, ಹಾಗಾದರೆ ತಡ ಮಾಡೋದು ಬೇಡ, ಭಾಷಣವನ್ನು ಬೇಗ ಬೇಗ ನೋಡೋಣ ಮತ್ತು ಕಲ್ತುಕೊಳ್ಳೋಣ. ಹಾಗೆ ರಾಷ್ಟ್ರೀಯ ದಿನಾಚರಣೆಯ ಹಬ್ಬದಂದು ಈ ಭಾಷಣವನ್ನು ಹೇಳಿ ಎಲ್ಲರೊಂದಿಗೂ ಬೆರೆತು ಮತ್ತು ಎಲ್ಲರಿಂದನೂ ಕೂಡ ಮೆಚ್ಚುಗೆಯನ್ನು ಗಳಿಸ್ಕೊಳ್ಳೋಣ. ಆತ್ಮೀಯರೇ, ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಭಾಷಣ. ವೇದಿಕೆ ಮೇಲೆ ಆಸೀನರಾಗಿರುವ ಅಧ್ಯಕ್ಷರೇ, ಅತಿಥಿಗಳೇ, ಮುಖ್ಯೋಪಾಧ್ಯಾಯರೇ, ನೆಚ್ಚಿನ ಗುರುಗಳೇ, ಗ್ರಾಮಸ್ಥರೇ ಹಾಗೂ ನನ್ನ ಸ್ನೇಹಿತರೇ, ನಾನು ಸ್ವಾತಂತ್ರ್ಯ ದಿನಾಚರಣೆಯ ಕುರಿತು ಮಾತನಾಡಲು ಬಯಸುತ್ತೇನೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ, ಅಂದರೆ ಹೆತ್ತ ತಾಯಿ ಹೊತ್ತ ಭೂಮಿ ಸ್ವರ್ಗಕ್ಕಿಂತಲೂ ಮಿಗಿಲು ಅಂತ. ಈ ಶುಭ ದಿನದಂದು ಇಡೀ ಭಾರತ ತ್ರಿವರ್ಣ ಧ್ವಜಗಳಿಂದ ಕಂಗೊಳಿಸುತ್ತದೆ ಎಂದರೆ, ಎಲ್ಲ ಭಾರತೀಯರ ಮೈ ಮನಗಳು ರೋಮಾಂಚನಗೊಂಡಿದೆ ಎಂದರೆ, ಎಲ್ಲರಲ್ಲಿಯೂ ಅದಮ್ಯ ಭಕ್ತಿ ಚೈತನ್ಯ ಶಕ್ತಿ ತುಂಬಿದೆ ಎಂದರೆ ನಿಸ್ಸಂದೇಹವಾಗಿಯೂ ಇದು ಭಾರತಾಂಬೆಯ ಜನ್ಮದಿನ, ಭಾರತೀಯರ ಸ್ವತಂತ್ರ ದಿನ, ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು. ನಾವು ಬಹಳ ಸಂತೋಷದಿಂದ ಸಂಭ್ರಮದಿಂದ ಅನುಭವಿಸುತ್ತಿರುವ ಈ ಸ್ವತಂತ್ರ ನಮಗೆ ಪುಕ್ಕಟೆಯಾಗಿ ಬಂದಿದೆಯಾ? ಇಲ್ಲ. ನಮ್ಮ ಭಾರತಾಂಬೆ ಬ್ರಿಟಿಷ್ ಸಂಕೋಲೆಯಿಂದ ಬಿಡಿಸಿಕೊಂಡಿದ್ದರ ಹಿಂದೆ ರಕ್ತಸಿಕ್ತ ಚರಿತ್ರೆನೇ ಇದೆ. ಇದಕ್ಕಾಗಿ ಹಲವು ಜನರು ತಮ್ಮ ಪ್ರಾಣ ಮತ್ತು ನೆತ್ತರವನ್ನು ಬಲಿದಾನ ಮಾಡಿದ್ದಾರೆ, ಹೋರಾಡಿ ಭಾರತಾಂಬೆಯನ್ನು ಸ್ವತಂತ್ರಗೊಳಿಸಿದ್ದಾರೆ. ಅಂತಹ ಮಹಾನ್ ವ್ಯಕ್ತಿಗಳಲ್ಲಿ ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಲಾಲ್ ಬಾಲ್ ಪಾಲ್, ನೆಹರು, ಪಟೇಲ್ ಮುಂತಾದವರು. ಬಾಲಗಂಗಾಧರ ತಿಲಕರು ಸ್ವತಂತ್ರ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುತ್ತೇನೆ ಎಂದು ಘೋಷಣೆ ಕೂಗುತ್ತಾ ಬ್ರಿಟಿಷರ ವಿರುದ್ಧ ಹೋರಾಡುತ್ತಲೇ ತಮ್ಮ ಪ್ರಾಣ ಬಲಿದಾನ ಮಾಡಿದರು. ಬ್ರಿಟಿಷರೇ, ಭಾರತ ಬಿಟ್ಟು ತೊಲಗಿ, ಮಾಡು ಇಲ್ಲವೇ ಮಡಿ, ಈ ರೀತಿಯ ಕರೆ ನೀಡಿದವರೇ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ. ಸತ್ಯ, ಅಹಿಂಸೆ, ಅಸಹಕಾರ ಅಸ್ತ್ರಗಳ ಮೂಲಕ ಬ್ರಿಟಿಷರನ್ನು ನಡುಗಿಸಿದ ಮಹಾನ್ ಧೀಮಂತ ನಾಯಕ, ಶಾಂತಿ ದೂತ ಮಹಾತ್ಮ ಗಾಂಧೀಜಿಯವರು.
ಹಾಗೆಯೇ ಯುವ ಜನತೆಯ ನೆಚ್ಚಿನ ನಾಯಕ, ಹೀರೋ, ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವತಂತ್ರ ತಂದುಕೊಡುತ್ತೇನೆ ಎಂದು ಕರೆ ನೀಡಿದವರೇ ನೇತಾಜಿ ಸುಭಾಷ್ ಚಂದ್ರ ಬೋಸ್. ಇವರು ಕೂಡ ಹೋರಾಡುತ್ತಲೇ ಪ್ರಾಣ ಬಲಿದಾನ ಮಾಡಿದವರು. ಹೀಗೆ ಸರ್ದಾರ್ ಚಾಚಾ, ದಾದಾ, ಗೋಖಲೆ ಇನ್ನೂ ಮುಂತಾದವರು ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದವರು. ನಾವು ಅನುಭವಿಸುತ್ತಿರುವ ಸ್ವಾತಂತ್ರ್ಯ ಅವರು ನಮಗೆ ನೀಡಿದ ಭಿಕ್ಷೆ. ಅವರ ಹೋರಾಟದ ಫಲವಾಗಿ ಭಾರತಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕು ಮಧ್ಯರಾತ್ರಿ ಸ್ವಾತಂತ್ರ್ಯ ಬಂದಿತು. ಅಂದಿನಿಂದ ಇಲ್ಲಿಯವರೆಗೂ ಭಾರತದ ಎಲ್ಲ ಇಪ್ಪತ್ತೆಂಟು ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳು ಹಾಗೂ ರಾಷ್ಟ್ರೀಯ ರಾಜಧಾನಿ ದೆಹಲಿಯಲ್ಲಿ ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸುತ್ತಾ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಾ ಬರುತ್ತಿದ್ದೇವೆ. ಭಾರತೀಯರಲ್ಲಿ ಐಕ್ಯತೆ, ಸಮಗ್ರತೆ, ರಾಷ್ಟ್ರೀಯ ಮನೋಭಾವನೆ ಬೆಳೆಸುವಲ್ಲಿ ಇಂತಹ ರಾಷ್ಟ್ರೀಯ ಹಬ್ಬಗಳು ಅವಶ್ಯಕ ಎಂದು ಹೇಳುತ್ತಾ, ಮತ್ತೊಂದು ವಿಶೇಷ ಅಂದರೆ ಇದೇ ದಿನ ಅಂದರೆ ಆಗಸ್ಟ್ ಹದಿನೈದು ಕ್ರಾಂತಿಯ ಕಿಡಿ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ದಿನ ಕೂಡ ಆಗಿದೆ. ಹಾಗೆಯೇ ನನ್ನದೊಂದು ಚಿಕ್ಕ ಮಾತು, ಅದೇನೆಂದರೆ ಶಿಕ್ಷಣ ಮಾತ್ರ ವ್ಯಕ್ತಿ ಮತ್ತು ಸಮಾಜಗಳಲ್ಲಿ ಬದಲಾವಣೆ ತರಬಲ್ಲದು ಎಂದು ನಿಮಗೆ ನೆನಪಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಭಾರತ್ ಮಾತಾ ಕಿ ಜೈ.